ಮಾಮಿ ನೋಡಿಲ್ಲ
ಇವು ಹಣ್ಣು ಬಿಚ್ಚಂತ ಅಷ್ಟು ಹಣ್ಣೆಲ್ಲ ಬಿಚ್ಚವು. ಕಾಯಿ ಮ್ಯಾಗನೂ ತರ್ಬೇಕಾಗಿತ್ತು.
ಕಾಯಿ ಅಂತ ತರ್ಬೇಕಾಗಿತ್ತವು.
ಎಲ್ಲ ಉದ್ರಿ ನಿನ್ನ ಹಾಸಿಗೆಲ್ಲೇ ಖರ್ಚಿಪ್ಪ
ಇದು ಕಚ್ಚಿ ಪಾಸುವ ಸರ.
ಖರ್ಚಿಪ್ಪ ಹಾಸ್ಬೇಕು.
ಅಯ್ಯೋ, ಹಣ್ಣು ಗಿಜ್ಗುಟ್ಟಾಗ್ಯಾವು, ಗಿಜ್ಗುಟ್ಟಾಗ್ಯಾವು.
ಹ್ಞೂ ನಿನ್ನೆ
ಅದನ್ನ ಹಾಸ್ಬಿಡ್ತೀರಾ?
ಹ್ಮ್ ಇದನ್ನ ಉಡಿ ತುಂಬಿಟ್ರಿ.
ಹಣ್ಣು ಸ್ವಲ್ಪ
ಗಟ್ಟಿ ಹಿಡ್ಕನಾಕಿ ಇಲ್ಲ, ಅವ್ನು ನಿನ್ನೆ ಹೇಳಿದ್ ನೋಡ್ ನಾ ಕಾಯಿ ಮೇಲೆ ತಗೊಂಬರಪ್ಪ ಅಂತ.
ಕಾಯೇ ಇರ್ಬೇಕು, ಎಲ್ಲ ಹಣ್ಣಾಗ್ಯಾವ.
ಹ್ಮ್.
ಚಾಚಿ ತೋರ್ಮ.
ಓ ಹಾಂ, ತಂಬಲ್ಲಿ ಇರ್ತಾವ ತಡಿ.
ಫಸ್ಟ್ ಎಲ್ಲ ಇಟ್ಬಿಡ್ರಿ.
ಇವೊಂದು ಇಡ್ಲ ಹಣ್ಣು
ಹ್ಞೂ, ಅಷ್ಟು ಅಷ್ಟು ಇಟ್ಬಿಡ್ರಿ ಎರಡು ಕೈಯಿಂದ.
ಇವನ್ನೆಲ್ಲನ
ಹ್ಞೂ, ಎಲ್ಲ ಬಿಡ್ರಿ. ಇಲ್ಲಿ ಹಿಡ್ಕ ಸೈಡಲ್ಲಿ ಗಟ್ಟಿ ಹಿಡ್ಕ, ಬಿಳಿಸ್ಬೇಡ.
ಕಟ್ರಿ ಕಟ್ರಿ, ನೀವು ಹಿಡ್ಕರಿ.
ಸರಿ, ಸ್ವಲ್ಪ ಹಿಡ್ಕ.
ಇಲ್ಲ ಐತ್ ನೋಡದು.
ಉಟ್ಕೊಂಡಿನಲ್ಲ ಜಳ ಐತವ.
ಜಳ ನೋಡಿ ಎಷ್ಟು ಜಳ ಐತಿ.
ಈಗಾಗ ಅನ್ನಂಗೈತಿ ಮಳೆ ಇದೆ. ಮಸ್ತ್ ಮಳೆ ಬ ಬ- ಬಂತ ಬರೋಬ್ಬರಿ ಮಳೆ ಬರ್ತೈತಿ ಈಗ.
ಜಳ ಜಗ್ಗ ಐತಿ, ಬರೋಬ್ರ ಹಚ್ಚ ನೀನು. ತಮ್ಮ ಹೆಸರು ಹೇಳ್ಬೇಕಂತ ಹಚ್ಚ, ಬಿಟ್ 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 ಹಚ್ಚ.
ಹಚ್ಚಿದ ಹೇಳ ಯವ್ವ, ಹೇ ಹಚ್ಚಿದ
ನೀರು ಇಳಿಯಾಕತ್ತಾವ ಇಲ್ಲಿ. ಹಂಗ ಹಚ್ಚ ಹಂಗ.
ಆ ಗಿಡಕ್ಕೆ ಹತ್ತ.
ಬೇಡ ಹೊಲಂತ.
ಒಲ್ಲ ಅಂತಾನ ನಾಚಿಕೆ ಹಾಕತ್ತಾನ ಅವ್ರ ಅಕ್ಕಿಂಕಿನ ಮುಂಚೆ ಅವನ. ಹ್ಞೂ, ಈಗ ಎಲ್ಲರಿಗೆ ಗಂಧ ಹಚ್ಚ್ರಿ, ನೀವು ಹಚ್ಚ್ರಿ, ನೀವು ಹಚ್ಚ್ರಿ ಅಂತಂದು ಹೇಳ್ಕ್ಯಾಂತ ಕುಂದ್ರಬೇಕು ನೋಡಿ ಇವ್ರಿಗೆ.
ನಾಚಿನ.
ಹೆಸರು ಹೆಸರು ಹೇಳ
ಹಾಂ, ಹೆಸರು ಹೇಳಿ ಹಚ್ಚ್ರಿ ಒಂದಿಟ.
ಅಯ್ಯ, ಮತ್ ಹೌದ.
ಹೆಸರು ಹೇಳಿ ಗಂಧ ಹಚ್ಚ್ರಿ.
ಹೇಳ್ತಾರ ನೀವು?
ಏ ರೇಷ್ಮಾ ದೌಲಿ ಬರ್ರಿ. ಹಾಂ, ಅವ್ರ ಮಾವಂದು ಅಂತ ನೋಡು.
ಹೇಳಿದ್ ನೋಡ್ರಿ ಹೆಸರು.
ಏನ್ ಹೇಳಿದ ಹೆಸರು?
ಅವ್ರ ಮಾವನ್ ಖಾದರ್ ಮಾವನ್ ನೋಡ್ರವ ಅಂದೆ. ಅವ್ರವ್ರ ಹೆಸರು ಹೇಳ್ಕೊಡವ ನೀನ.
ಚಲೋ ಆತ್ ಬಿಡ್ರವಾ. ನೋಡಮ್ಮ ಸೈರ, ಇಲ್ಲಿ ನೋಡಮ್ಮ ಸೈರ, ಸೈರ ಇಲ್ಲಿ ನೋಡಮ್ಮ ಸೈರ, ಇಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ.
ನೀವು ಕಣ್ಣು ಬಿಡ್ರಿ, ಈಗೇನ್ ಹೇಳಂಗಿಲ್ಲ ನಾನು.
ಏ ಹೇಳಿಲ್ಲ ಒಂದು ಚೀಲ ಮೆಣಸಿನ್ಕಾಯಿ ತಗೊಂಬ ಅಂತಂದು. ಇಲ್ಲಿ ನೋಡ್ರಿಪ್ಪ, ನಮ್ಮ ಪುಪ್ಪರ್ ಬಂದಾರ ನೋಡ್ರಿ. ಬಡ್ದ ಬಾರಪ್ಪ ನೀನು ಅಷ್ಟ ಯಾವಾಗ?
ನೀ ನಿಮ್ ಮಮ್ಮಿ ಹೇಳ್ದಂಗ್ ಕೇಳಿದಿ.
ಹಾಂ, ಮತ್ತು ನಾವ್ ಹೇಳ್ದಾಗ ಕೇಳ್ತಾನ ಅವನು.
ಆತಲ್ಲ.
ಚಚಿಕಿನ ಒಳಗ್ ಕರ್ಕೊಂಡು ಹೋಗು, ಅದನ್ನ ಇಳಿಸ್ಬಿಡಣ.
ಹಾಂ ಹ್ಞೂ, ಮತ್ತೆ ಅದು ನಮ್ಮ ಸಣ್ಣ ಮುಂದೆ ನಾನು ಹೋಗವ ಬೆಟ್ಟಾಗದ ಅಪರೂಪಕ್ಕೆ ಬೆಟ್ಟಾಗಿರ್ತೀವಿ ನಾವು.
ಅಯ್ಯ, ಮತ್ತೆ ಅದಕ್ಕೆ ಸಿಟ್ಟು ಬರೋದು ನನಗೆ.
ಯಾಕೆ ಸಿಟ್ಟು ಬರ್ತೈತಿ?
ಹಾಂ, ಇದು ನಿಮ್ಮ ಮುಸ್ತು ಬಡೆ ಮ- ಚಾಚಂದು.
ಮುಸ್ತಂದು ಮಾಮುಂದು.
ಇದು ನಿಮ್ಮ ಅಪ್ಪನ ಚಾಚಂದು.
ಚಾಚಂದವ.
ಹಾಂ, ಚಾಚಂದು. ಹ್ಞೂ, ಚಾಚಾರ್ದು.
ನಿಮ್ಮ ದಾದಾಜಿದು ಇದು. ಇದು ಆ ಚಾಚಂದು.
ಹಾಂ ಹಾಂ,
ಏ ರೇಷ್ಮಾ.
ಬಾ ಹಚ್ ಬಾ, ನಿಂದು ನಾನ ಹಚ್ಬಿಡ್ದ ನಿನಗ.
ಏಯ್ ಬೇಡ ತಗೋ ಬರ್ತಾಳ. ನಿಂದು ಹಾಕಿದ್ ಯಾಕೆ ನೀ ಹಚ್ಚಕ್ಕಿದಿ?
ತಡ ನೀನ ಹಚ್ಬಿಡ್ಬೇ ನಮ್ದು.
ಭಾಳ ಇದಾಗೈತೆ ದೃಷ್ಟಿ ಆಗೈತೆ ಬಿಡು. ನಮ್ಮ ತಂಗಿ ಬಂದ್ರಿ ಈಗ. ಹ್ಞೂ
ಇದು ಮಾಬುಷ್ಪ ದೊಡ್ಡ ಚಾಚಾ.
ಯಾರ್ದದ? ದೊಡ್ಡ ಚಾಚಾ ಅಂತ. ಹ್ಮ್.
ಇದು ನಮ್ದು.
ಇದು ನಿಮ್ದು.
ಏನ್ ನಂದ ಹಂಗ ಕೊಟ್ಬಿಡ ನಾವಲ್ಲೇ.
ಐಸಾರ್ದು ಐಸಾರ್ ಕೊಡ್ತಾಳ.
ಏ ಕೊಡಬಾ ಲೇಸ, ಯಾಕ ಕೊಡಬಾ ನಿಂದ.
ನಿಂದು ನೀ ಕೊಡು ಬಾ.
ನಾವಲ್ಲ ನೀನ ಕೊಟ್ಬಿಡು.
ಏ ಬಾ, ಯಾಕ ಬಂದು
ಊಟದ ಚಾಚಿ ಓಕೆ, ಮಂದಿ ಕರೆ.
ಹ್ಞೂ ಹ್ಞೂ ಹ್ಞೂ
ಕೂಡ್ಬೇಕು ನಾವು. ಮಾಡುವಲ್ಲಕ್ಕ, ಅದೊಂದು ವಿಡಿಯೋದಾಗ ಬರ್ತೇವಿ.
ಹ್ಞೂ
ಹ್ಮ್ ಚಂದ ಹೊಳ್ಳಿತ್ತಾಗ.
ಹಾಂ ಆಯಿಷಾ ಪಪ್ಪಂತ.
ಇದ ಐಶಾ ಪುಪ್ಪಂದ.
ಹಾಂ
ನೀನು ಹಚ್ಬಾರ್ಬೆ, ನೀನು ಬರ್ತಿ ಬಿಡು ಒಲ್ಲಾದ್ರ.
ಹ್ಞೂ ಅಪ್ಸನ್ ಬಂದ್ರಿ.
ದಾದಾ ಬರ್ಲಿಲ್ರಿ,
ಹ್ಞೂ
ಪತ್ರ ಕೊಡಕ್ ಬಂದಿದ್ರ.
ಏನಂದಲ್ ಜಜ್ಜಾಗಿ ಗುಯ್ ಗುಯ್.
ನಿಮ್ಮ ಪಪ್ಪಂದು ನಂದು ನೋಡ ಅಂತ ಕೊಟ್ಲ.
ಏ ನಗ್ಬೇಡ್ಲಿಯಪ್ಪ ಹಲ್.
ಆಕೆ ಹಲ್ ಬಂದ್ರ ದಾಳಂಬ್ರಿ ಹಣ್ಣು ಇದ್ದಂಗ ಅದ ಬಿಡು ನೋಡಲ್ಲಿ.
ಆಕಿ ಬಾಯಾಗ ಐತಿ ಕಳ, ಆಕಿ ಕಣ್ಣಾಗ ಐತಿ ಕಳ.
ಲಗ ಮುದ್ದು.
ಹಾಂ ಲಗಾಮಿ ಲಗ ಗಿಡ್ಡ.
ಎಲ್ಲ
ಹ್ಞೂ ಲಗ
ಹ್ಮ್ ಅಲಗ. ಹ್ಮ್ ಅಲಗ ನೀ ಅಲಗ.
ವಾ ಲಗ ವಾ ಲಗಾಕ ಪಿರ್ತು.
ದೀದಿಕ್ ಲಗ.
ಈಕಿನ ಬೇಕಿನ್ ಬಿಡ್ಲೆ ತಗ ಐಸು ಹೋಲೆ.
ಹಾಂ ಹೊಳೆ ಸೇಗಾಕಿಗೆ. ಹಾಂ
ಲಾಲಾಂದ್ ಇದಕ್ಕೆ.
ಬರ್ರಿ ನೀ ಹಚ್ಚೋಗ ಹಚ್ಚೋ.
ಫೇವ್ರೇಟ್.
ಇದು ನೋಡಿಲ್ಲಿ ಜಳಕ ಫೋನ ಇದಾಗೈತಿ. ಹ್ಞೂ ಹಾಂ ನಮ್ಮ ಬಾಬಿ ರೀ,
ಇಲ್ಲ.
ಮುಂದ್ ನೋಡಿದ.
ನಮ್ಮ ಜೇನಮ್ಮ ಅಪ್ಪಂದ ಬರ್ಲಿಲ್ಲ ಅವ್ರು.
ಚಂದ ಹಚ್ಚ ಬರ್ರಿ. ಇಲ್ಲ ಬರ್ಲಿಲ್ಲ. ಚಾಚಿ ಚಾಚಾ ಬಂದ್ ತಡಿ.
ಇದ ನಮ್ದು.
ಇದು ನಮ್ಮ ದಾದಾರ್ದು, ನಮ್ಮ ಬಾಬಿಯರ್ದ್ರಿ.
ಮಾಮ.
ಮತ್ತು ನಾ ಬಂದ್ರೆ ಈಗ ನಾನು ಅವ್ರ ದಾದನ ಹೇಳ್ತಾವ ಅನ್ಬಾರ್ದು.
ಇರ್ಲಿಲ್ಲ ಅಂತ ಒಳಗೆ.
ಆಗಲೇ ನಮ್ಮ ಮಾಮ ಅಂದೆಲ್ಲ ಬನ್ನಿ ಕಪ್ದಾರ ಅವ್ರ ತಂಗಿರಿ ಇವ್ರು. ಇವ್ರು ನಮ್ಮ ಸಣ್ಣ ಪುಪ್ಪರ್ರಿ ಇವ್ರು. ನಮ್ಮ ಅಪ್ಪ ತಂಗಿರಿ, ಈಗ ದೊಡ್ಡ ತಂಗಿ, ನಮಗೆ ದೊಡ್ಡ ತಂಗಿ ಬಂದಿಲ್ರಿ ಅವ್ರಿನ್ನ. ಇವ್ರ ಹೇಳಿದ್ಮೇಲೆ ಆರಾಮಿಲ್ಲ, ನಮ್ಮ ಕರ್ಕೊಂಡು ನಮ್ಗೆ ಆರಾಮ ಮಾಡಿ ಮಿಷನ್ ಕಲಿಸಿ ಒಂದ್ ವರ್ಷ ದಿನ ಇಟ್ಕೊಂಡು ನಮ್ಗೆ ಕಳಿಸ್ತಾರ ನೋಡಪ್ಪ ಇವ್ರು. ನಿನ್ನೆ ಹೇಳಿದಕ್ಕೂ ನಮ್ಮ ಪುಪ್ಪು ಬಂತ್ರಿಪ್ಪ ಇವತ್ತು ಖುಷಿ ಆಯ್ತು ಮಗ. ಬೊಮ್ಮನಳ್ಳಿಯರ್ರಿ, ಮತ್ತೆ ಎಲ್ಲಿಯಾರ ಎಲ್ಲಾರ ಅಂತ ಆಮೇಲೆ ಕಡೆ ಕಮೆಂಟ್ ಹಾಕ್ಬೇಡ್ರಿ. ಬೊಮ್ಮನಳ್ಳಿ ಅಂತ ಬಂದಾರ ಇವ್ರು.
ಮಂದಿ ಕರ್ಯಾಕ ಹೋಗ್ಬೇಕು ನಮ್ ರೇಷ್ಮಾ.
ಮೈಬೂಬನ ಮನೆ ಇವ್ರು. ಹ್ಮ್ ಅವ್ನಿಡ ಬಾ ಈ ಕಡೆಗೆ, ಮುಂದೆ ಆ ಕಡೆಗೆ ಇಡ ಬಾ, ಇಡ ಪುಪ್ಪ ಆ ಕಡೆಗೆ.
ಅಲ್ಲಿ ಇಡ್ತಾರ ತಗೋರಿ ಅವ್ರ ದಾದಿ ಅದಾಳ.
ಹ್ಮ್ ಹಾ ನಮ್ಮ ಮುಮ್ತಾರ್ ಮಾಮಾರ್ರಿ. ಹ್ಮ್ ಬೊಮ್ಮನಳ್ಳಿ ಅಂತ ನಮ್ಮ ಪುಪ್ಪ ಬಂದ್ರಿಪ್ಪ. ಬಾ ಈ ಕೆಂದ್ರಕ ನನಗೆ ಅಷ್ಟು ಜೀವ.
ಇವರು ಪುಪ್ಪುರ್, ನಿಮ್ಮ ಪುಪ್ಪುರ.
ಹ್ಞೂ ಭಾಳ ಜೀವ ನಂಗೆ.
ಹ್ಞೂ
ಸಾಸ್ ಬೇ ಹೋಗ್ಲಿ, ನಾನು ನೀವು ಉಣ್ರಿ, ಊಟ ಮಾಡ್ರಿ. ಯಾಕಂತ ಹೇಳಿದ್ರ ಮೊದ್ಲಿನವ್ರನ್ನ ಯಾವತ್ತು ಮರಿಬಾರ್ದಂತ್ರಿ. ನನಗ ಆ ತರ ಮಾಡ್ದವ್ರಿ ಅವ್ರು. ನನಗ ಆರಾಮಿಲ್ದಾಗ ಆಯ್ತು, ನಮ್ಮ ಮನಿಗ್ ಬರೋದಾತು ಹೋಗೋದಾತು, ನಮ್ಮ ಪುಪ್ಪರ್ ಅದಾರ ಅಂತ ಹೇಳಿದ್ರೆ ನಮಗ ಅಷ್ಟು ಜೀವ. ಇವ್ರು ಬರ್ತಾರಂದ್ರ ಅಷ್ಟು ಜೀವ ನಮಗ.
ಹ್ಞೂ ಅದಕ್ಕೆ ನಿನ್ನೆ ಮನ್ಸ ನನ್ಸದ ಮಾಡಾಕತ್ತಿಲ್ಲ. ನಮ್ಮ ಪುಪ್ಪುರು ಬರ್ತಾರ, ನಮ್ಮ ಪುಪ್ಪುರು ಬರ್ ಹಾಂ ನಮ್ಮ ಪುಪ್ಪುರು ಬರ್ತಾರ, ನಮ್ಮ ಪುಪ್ಪುರು ಬರ್ತಾರ.
ಹಾ ನಿನ್ನಿಂದನೇ ಅನ್ನಕತ್ತೀನಿ ನಾನು.
ಬೆಳಗ್ಗಿಂದ ಒಂದು ನಾಲ್ಕೈದು ಸಲ ನನ್ಸಾಳ ಮತ್ತೆ.
ಭಾಳ ದಿನ ಆತು.
ಹಾಂ ಬಂದು ಚಲೋ ಆತು, ಬಂದಿದ್ದು ಭಾಳ ಚಲೋ ಆತು. ಹಿಂಗೆ ಬರೋದು ಅಲ್ಲ, ಬರೋದು ಹೋಗೋದು ಮಾಡಿದ್ರೆ ಎಲ್ಲರೂ ಕಳ್ಳ ಬೆಳ್ಳ ಎಲ್ಲ ಹೊಂತೈತಿ, ಅದು ಕಾಣ್ತೈತಿ ಎಲ್ಲಾರು ಅದ ವಿಧಾನ.
ಪೇಪರ್ ನಮ್ಮ ಮೈಬ ಒಂದು
ಹಾಂ
ಅವನಾದ್ರ ನಮ್ಗೆ ಅಷ್ಟ್ ಜೀವ, ಅವನು ಸಣ್ಣವನಲ್ಲ ಅವನ.
ಹಾಂ.
ಹಾ, ಇಟ್ಟು ಕೊಡೋದ್ರಿ ಇಲ್ಲಿ. ಎಲ್ಲಾರು ಇವರು ಕುತ್ಕೊಂಡ್ರಿ, ನಮ್ಮ ಸಣ್ಣವರು, ನಮ್ಮ ತಂಗಿಯರು, ನಮ್ಮ ಮಕ್ಕಳು ಎಲ್ಲಾರು, ನಮ್ಮ ಬಾಬಿಯರು, ನಮ್ಮ ಕಾಕಾರ, ಅಲ್ಲಿ ನಮ್ಮ ಮಾಮಾರು. ಈಗ ನಮ್ಮ ಸುಮ್ಮನಾರು ಕುತ್ಕೊಂಡ್ರಿ. ಹ್ಞೂ, ಹೊಟ್ಟೆ ಸುಮ್ಮನೆ ಅದು ಪಲ್ಯದ ಹಚ್ಚಿ ಕೊಡಮ್ಮ ಅವ್ರಿಗೆ ಎಲ್ಲರಿಗೆ. ಹಾಂ, ಅದ್ರ ಬ ಇದ್ರ ತೊಗೊಂಬಂದಿನ ಆತಂದ್ರೆ ಮತ್ತೆ ಹೇಳಿ ಹಾಕೊಂಬರ್ತೀನಿ. ಇಲ್ಲ, ನಾನು ಆಮೇಲೆ ಒಂದಿನ ತಗೋ. ಇಲ್ಲ, ಉಂಡ್ರಿ, ಆಮೇಲೆ ಒಂದಿನ ತಗೋ ನಾನು. ಉಪ್ ಸುಮಾರು ಉಂಡೆ ಹಾಕ್ರಿ. ಉಂಡೆ ಇವ್ರಿಗೆ. ಏ ಉಂಡೆ ಅದಾವ ನಿಮ್ಗೆ?
ಏ ಅಲ್ಲಮ್ಮ, ಉಂಡೆ ನೀವು ಇಟ್ಕೊಂಡ್ರೆ
ಹಾಂ,
ಹೇಳಿಲ್ಲ ನೀ ಸ್ವೀಟ್ ರಸ ಯಾರಪ್ಪ ಅಂದ್ರೆ ಅದನ್ನೂ ಅಲ್ಲೇ ಅಂದಿ.
ನನಗೆ ಅದು ಇಷ್ಟ.
ಉಂಡೆ ಇಷ್ಟ. ಹಾಂ, ಅಯ್ಯೋ ಉಂಡೆ ಇಷ್ಟ ಅಂತ. ಏ ನಿಮ್ಮ ಚಾಚಾರ ಲಡ್ಡು ತೊಂಬೋಗು, ಜಿಲೇಬಿ ಅದು ಕೂಡ ತೊಂಬ. ಸುಮ್ಮನೆ ತೊಂಬ ಹಂಗ ಇನ್ನೊಂದೆರಡು. ಊಟ ಮಾಡಕತ್ರಿ. ಹೆಂಗಾಗೈತ್ರಿ ಮಾಮ ಅಡಿಗ್ರಿ? ಸೂಪರ್ ಆಗೈತ್ರಿ. ಹಾಂ, ನಮ್ಮ ಮಾಮ ಸೂಪರ್ ಅಂತ ಹೇಳಿದ್ರೆ ಮುಗ್ದು ಹೋತ್ರಿ ನಮಗೆ. ಹೆಂಗೈತಪ್ಪ? ಚೆನ್ನಾಗಿ ಚೆನ್ನಾಗಿ ಹಾಕಾಕಬೇಕಂತ ನಿನ್ನ ರಾತ್ರಿ ನೋಡಿದಿಲ್ಲ ಜಂಗಿ ಆತಿಲ್ಲ, ಅದ್ರಾಗ ಮಾಡಿದ್ನಿಲ್ಲ. ಮಾ ಹೇಳಾಕತ್ತೀನಿ ನಿಮ್ಮ ಅಕ್ಕ, ಕೇಳಂಗಿಲ್ಲ ನಿಮ್ಮ ಅಕ್ಕ. ನಾ ಏನು ಮಾಡಕ್ ಹೋಗ್ಲಿ? ನಾನು ಅಡಿಗೆ ಮಾಡಕ್ಕೆ ಸುಮ್ಮನೆ ಕುಂತೀನಿ, ನೀ ಯಾಕೆ ಟೆನ್ಷನ್ ತೊಗೊಂತಿ ಅಂತೀನಿ ಆಕಿಗೆ. ಯಾಕೆ ಟೆನ್ಷನ್ ಟೆನ್ಷನ್ ಬಿ ಪಿ ಜಾಸ್ತಿ ಐತಿ ಈಗ ನಮ್ಮ ಮುಂತಾಗ. ಸರಿಯಾಗಿ ಎಬ್ಸ್ಬೇಕಂತ್ರಿಪ್ಪ, ಎಬ್ಸನ್ರಿ. ಏನು ಕಟ್ಟಿಗೆ ತೊಗೊಂಬರಕನ್ಲಿ ಎಬ್ಸಾಕ?
ಏ ಕಟ್ಗೆ ಯಾಕೆ ತಗೊಂಡ್ ಬರ್ತೀರಿ ನೀವು?
ಹಾಂ, ಕಟ್ಟಿಗೆ ತೊಗೊಂಬರ್ದು ಬ್ಯಾಡ್ರಿ, ನಾ ದೊಡ್ಡದೊಂದು ಕಟ್ಟಿಗೆ ತೊಗೊಂಬರಕಂತ ಮಾಡಿದ್ದೀರಿಪ್ಪ.
ಕಟ್ಗೆ ಅಲ್ಲ, ಕಟ್ಗೆ ಯಾಕೆ ತಗೊಂಡ್ ಬರ್ತೀರಿ ನೀವು? ನೀವು ಕಟ್ಗೆ ತಗೊಂಡ್ ಬಂದ್ರೆ ನಾವೇ ಕೇಳಲ್ಲ ಮಕ್ ನಮ್ಮ ಮಗಳಿಗೆ.
ಅಯ್ಯ ನಮ್ಮ ಕೈಯಾಗದ ಈಗ ಆಕಿ.
ಅಲ್ಲ, ಈಗ ನೀವು ನಾಳೆ ಈಗ ನೀವು ನಮಗ್ ಕಟ್ಗೆ ತರ್ತೀರ, ನಾವ್ ನಿಮ್ ಮಗಳಿಗೆ ತರ್ತೀವಿ.
ಹಾಂ ಹಾಂ, ನಮ್ಮ ಮಕ್ಳು ಮುಗೀತೀಗ.
ನೋಡ್ರಿಪ್ಪ ಇಲ್ಲ. ಸುಣ್ಣ ಇಲ್ಲಿ ಅದಾವ ತಡಿ ತಡಿಯ.
ಹೆಚ್ಚಿನ ಜವ ನಿಮ್ಮ ಮನಿ.
ಹೆಚ್ಚಿನ ಜಳ. ಹ್ಮ್ ಈ ಕಡೆ ನೋಡಿ ಸರ್. ಹ್ಮ್
ನಮ್ಮ ಮನಿ ದೇವ್ರು ರಾಜ ಬಕ್ಷಿವಲ್ಲಿರಿಪ್ಪ, ಇದು ಯಮ್ನೂರ್ ದೇವ್ರ ಅಂತೇಳಿ, ಯಮ್ನೂರ್ ದೇವ್ರಿ.
ಯಮ್ನೂರ್ ಸುಬಾನಿ ರೀ. ಹ್ಮ್
ಇಲ್ಲಿ ಇಡ್ಲಮ್ಮ ಇವನ್ನ?
ಹ್ಞೂ ಚೇಚಿ, ಅಲ್ಲೇ ಇಲ್ಲಿ ಅಲ್ಲಿಡು ಡಬ್ಬಿ ಸರ್ಸಿ.
ಇಲ್ಲಿ ಇಡ್ಲ್ಯಾ?
ಹ್ಞೂ ಡಬ್ಬಿ ಸರ್ಸಿಡ್ರಿ.
ಏ ಊಟ ಮಾಡಮ್ ಬರ್ರಿ.
ಹಾಂ, ಉಣ್ಣನ್ರಿ ನಾವು ಉಣ್ಣನ್ರಿ.
ರೊಟ್ಟಿ ನೋಡು.
ಹ್ಞೂ
ಬಡಮಿ ಸೀರಿದೆಲ್ಲ ಮಿಂಚ್ ಬಿಟ್ಟೈತಲ್ಲ.
ಹೌದಾ? ಇವ ಇಲ್ಲಿ
ಹ್ಮ್ ಕೈಗೆ ಎಲ್ಲ ಗೋನ್ ಕಡೆ ಮುಖಕ್ಕೆಲ್ಲ.
ಹತ್ತೈತೆ.
ಹಾ.
ಮತ್ತೆ ಏನ್ ಮಾಡಕ್ ಕೊಡ್ಬ ಇವ ಸೀರಿದ ಇದನ್ನ ಆಯ್ತು ನೋಡೋದು, ಒಮ್ಮೆ ನೀರ ಹಾಕಿ ಮುಗಿತ್ ಬಿಡಿ ಸೀರೆ.
ಹ್ಮ್
ಏನ್ ಮಾಡಕ್ ಮತ್ತೆ ಚಂದಾಗೈತೆ ಆಗೈತಿಲ್ಲ.
ಲುಕ್ ಕಾಣಿಸ್ತೈತಿ ಅದು, ಲುಕ್ ಕಾಣಿಸ್ತೈತಿ ಬಿಸ್ಲಾಗೆಲ್ಲ ಮಸ್ತ್ ಕಾಣಿಸ್ತೈತಿ. ಅದ್ರ ಮಿಂಚ್ ಒಂದು ಹತ್ತದ ನೋಡಿ ಅದಕ್ಕೆ.
ಉಂಡ್ರಿಲ್ಲ ಸಾನಿ ಹೊಡ್ತಂಬಿಗೆ ಚಿಕನ್ ಮಸ್ತ್ ಹಾಕೊಂಡ್ ಉಂಡ್ರಿಲ್ಲ, ಚಿಕನ್ ಮಸ್ತ್ ಹಾಕೊಂಡ್ ಉಂಡ್ರಿಲ್ಲ.
ಉಂಡಿವ ನೀವು ಬಡಮ್ಮಿ. ಹಾ ಹಾ
ಬಕೆಟ್ ತಗೊಂಡ್ ಹೋಗಿ ಇಟ್ಬಿಟ್ಟಿದ್ದೆ ನಾನು. ಹಾಕೊಂಡ್ ಹೊಡಿ ಚಟ್ನಿ ಅಂತ ಬಕೆಟ್ ತುಂಬ್ಕೊಂಡ್ ಅಡಿಕೆ ಲೆಕ್ಕ ಸಾನಿ ಅಡಿಕೆ ನೋಡಲ್ಲಿ ಅಮ್ಮ ಹಾಕಂದ್ರ ಅಯ್ಯ ಹಾಕ್ಯಾರ ಬೇ, ಅವ್ರ ಹಾಕ್ಯಾರ ನಾವು ಹಾಕ್ಯಾಳದು.
ಹಾಕೊಂಡೆ ಬಿಡಮ್ಮಿ. ಹಾ ನೋಡ್ತೇನೆ ಅವ್ರಿಗೆ.
ಹೌದಾ?
ಮುದುಕರಾಗ್ಲಿ ಇದರಾಗ್ಲಿ ಅವ್ರಿಗೆ ಮತ್ತೆ ಅಡಿಕೆಲಿ ಬೇಕ ನಮ್ಮರಿಗೆ. ಇವ್ರು ನೋಡ್ರಿಪ್ಪ, ಬಸ್ ಈಗ ಬಂತೇನ್ರಿ ಇವ್ರಿಗೆ? ಓಯ್ ಶಬ್ಬ, ನೀವೀಗ ಬಂದ್ರನ? ಹೌದು, ಮತ್ತೆ ಭಾಳ ದೂರ ಇದ್ರಿ ನೀವು ಪಾಪ, ಚಲೋ ಮಾಡಿದ್ರಿ ಈಗ ಬಂದು. ನಿಮ್ಮ ಮಕ್ಳು ಆರಾಮದಾರ? ಹ್ಞೂ. ದುಡ್ಡು ಎಷ್ಟನೇ ಊಟ ಈಗಿದು? ಈಗ ಸುಮ್ಮನೆ ಮಸ್ಗಿರಿ ಮಾಡಿದ್ನಪ್ಪ. ನಮ್ಮ ಮುಂತಂದು ಎಷ್ಟನೇ ಹತ್ತಿದ್ ಈಗ? ಇದ ಫಸ್ಟನ? ಹಾಂ ಹಾಂ. ಉಣ್ಣ ಮುಂದೆ ಈಕೆ ತಮ್ಮನ ಉಣ್ಣ ಮನ್ ಸ್ವಲ್ಪ ಸ್ವಲ್ಪ ತಗೋ, ಹಾಕಿ ಕೊಡ್ರಿ ಆಕಿ ಒಂದಿಟ್ಟು. ಇನ್ನೊಂದು ಸ್ವಲ್ಪ ಉಣ್ಣ ಅಮ್ಮ. ಅಪ್ಸನ ನಾಚ್ಕೊ ಹಾಕತ್ ನಿನ್ ಮಗ. ನಾನೇ ನೋಡಿ ನಾಚ್ಕೊ ಹಾಕತ್ ನಾನು ಹೆಂಗ?
ಏನಂತ ನೀನ್ ನೋಡು, ಫೋನ್ಯಾಗ ನೋಡ್ದು ಒಮ್ಮೆ.
ಬರ್ರಿ, ಊಟ ಮಾಡಿದ್ರಣ್ಣ ನೀವು? ಹ್ಞೂ, ಬಾಯ್. ಹೋಗಿ ಬರ್ತೀರಾ ರೇಷ್ಮಾ?
ಹಾ ಹಾ ಬರ್ತೈತವ್ರ.
ಕುಂದ್ರಬೇಕಿಲ್ಲ ಇನ್ನೂ ಸ್ವಲ್ಪ ಇವತ್ತು ಏನಾರ ಅಂದ್ರೆ ಇರಲ್ರಿ ಇನ್ನೂ ಸ್ವಲ್ಪ ಹೊತ್ತು.
ಮಾಮ
ಮಾಮ ಯಾಕೆ ಇವತ್ತು ಹೋ ಮತ್ತೆ ಅಲ್ಲಿ ಮದುವೆ ಬಿಡು, ಅವ್ರ ಮತ್ತು ಅಣ್ಣಾರ್ತ ಅಣ್ಣನ ಮಕ್ಳದು ಮತ್ತೆ.
ನಾಳೆ ಬುಧವಾರ ಐತಿ, ಇವತ್ತಿಗೆ ಎಂಟು ದಿನದಲ್ಲಿ ಐತಿ.
ಹೌದು, ಮತ್ತೆ ಈಗ ಚಲ ಬಿಡ ಓದಿಡಕತ್ತಾನಲ್ಲ. ಮದುವೆ ಐತಿ ಮದುವೆ ಐತಿ ಅಂತಂದು ಇರ್ತವ್ರ ಬಾ, ಮತ್ತೆ ಏನು ಮಾಡ್ತೀನಿ? ಹಾಂ, ಜಗಳ ಪಳ ಮಾಡ್ಕೊಂತ ಕುಂದ್ರಬೇಡ್ರಿ, ಹೋಗ್ಬರ್ರಿ. ನಮ್ಮ ಸಣ್ಣವ್ರು ಹೊಂಟ್ರಿ, ಹೋಯ್ ಬರ್ರಿ ಬಾ.
ನಾಲ್ಕೂವರೆಗೆ ಐತಿ.
ನಮ್ಮ ಕಾಕ ನಮ್ಮ ಸಣ್ಣ ಇಬ್ರು ಕುಂದ್ರ ಜೊತೆ ಕುಂತಾರ ಈ ಸಲ. ಹ್ಞೂ, ಹೋಯ್ ಬರ್ರಿ ಬಾ.
ಹೋಗಿ ಬರ್ತೇವೆ.
ಹ್ಞೂ, ಮುಗಿಸ್ಕೊಂಬಂದಿರಿಪ್ಪ ನಮ್ಮ ಈಕಿಗೆ ಸೈರಾಗ್ರಿ. ನಮ್ಮ ದೊಡ್ಡವ್ರು ನೋಡ್ರಿ ಇವರು, ಭಾಳ ದಿನ ಆಗಿತ್ತು ನೋಡಿದ್ದಿಲ್ರಿ. ಆರಾಮದಿಯ ದೊಡ್ಡಮ್ಮ? ಹ್ಞೂ, ಆರಾಮದಿ. ಹ್ಞೂ ಸೈರಾ, ಏನು ಕೈ ಕಾಲ ಕತ್ವನ? ಇಲ್ಲದಿಲ್ಲ.
ತಿನ್ರಿ.
ಏನದು?
ಬಾಳೆಹಣ್ಣು.
ಬಾಳೆಹಣ್ಣು.
ಚಾಚು ಬಾಯ್.
Thank you Sadhika.
ನೀನ್ ತಿನ್ನು, ನೀನು ಸೆಟ್ ಆಗಲ್ಲ. ಆಮೇಲೆ
ಮತ್ತು ಚಾಚಿ ಕಷ್ಟ ಕೊಟ್ಟು ನೋಡಂತೆ ಅಂದ. ಹ್ಞೂ, ಮತ್ತೆ ದೊಡ್ಡ ಅಕ್ಕ ಕಷ್ಟ ತಿಸಿ ನೋಡಂತಂದು ಮತ್ತೆ ನಿಸಿಟ ಕೊಡ ಬಾಪ.
ಏ ಇಲ್ಲಿ ತಗ, ಇಲ್ಲಿ ತಗ.
ಓ ಟಿಕ್ಲಿ ಸೀರೆ ಎಲ್ಲ ಬಿಚ್ಚಿದರಿಪ್ಪ, ಬಿಚ್ಚಿ ಮೆತ್ತೊಂದು ಸೀರೆ ಉಟ್ಕೊಂಡೆ. ಸ್ವಲ್ಪ ಒಂದು ಕಡೆ ಹೋಗೋದೈತ್ರಿ ನಾವು ಇಲ್ಲಿ, ನಾನು ನಮ್ಮ ರಾಜ ಅಲ್ಲಿ ಹೋಗಿ ಬರ್ತೀನಿ ರೀ. ಅಲ್ಲಿಗೆ ಹೋಗಿ ಮತ್ತೆ ವಾಪಸ್ ಬರ್ತೀನಿ ರೀ. ಸ್ವಲ್ಪ ಕೆಲಸ ಐತ್ರಿ ಅಲ್ಲಿ ಬೇರೆ ಕಡೆ, ಹಂಗಾಗಿ ಹೋಗಕತ್ತೀರಿ ನಾನು ನಮ್ಮ ತಮ್ಮ ಕೂಡಿರಿ.
ಹ್ಮ್ ನೋಡ್ರಿಪ್ಪ, ಈಗ ಸೀರೆ ಸೀರೆ ಬಿಚ್ಚಿಸಿ ಡ್ರೆಸ್ ಹಾಕ್ಸ್ಬೇಕ್ರಿ ಈಗ ನಮ್ಮ ಸೊಸಿಗ್ರಿ.
ಒಂದೇನು ಉಟ್ಕೊಂಡು ಆಪರೇಷನ್.
ನಮ್ಮ ಸಸಿಗೆ.
ಹ್ಞೂ, ಇದನ್ನ ಏನ್ ಮಾಡೋಣ, ದಂಡಿನ ಎಲ್ಪಿ ಇಟ್ಟ ಹಾಕಕ್ ಬರ್ತೈತಿ.
ಹ್ಞೂ ಹೋಗ್ಬಿಟ್ಟು
ಹ್ಮ್ ದಾದಿಗೆ ಎರಡು ಕಾಳು ತೆಗಿ ಅಂತ ಒಂದಿಷ್ಟು ಹಿಂಗದ್ರ
ನೀರು ತೆಗಿಬೇಕು ಚಾಚಿ. ಹ್ಞೂ ಹೌದಾ?
ದಾದಿ ತೆಗಿತಾಳ ತಗ.
ದಾರಿ ತೆಗಿಯೋದು ಚೇಂಜ್ ಅಲ್ಲ, ನೀರು ತೆಗಿಯೋದು ಮುಖ್ಯ ಈಗ. ಹ್ಞೂ.
ಹಂಗ ಕೊಡು ಪುಪ್ಪು ಕೈಕ ಹಾಕ್ತಾಳ ತಲ್ಯಾಗ.
ಇಲ್ಲಿ ನೋಡ್ರಿ, ನಾನು ನಮ್ಮ ತಮ್ಮ ಕೂಡಿ ಮತ್ತೆ ರೇಷ್ಮಾ ತಮ್ಮನು ತೊಂಗಡ ಮಠ ಬರ್ತಾನ್ರಿ ಅವನು. ಅವನಿಗೆ ಬಸ್ ಇಲ್ರಿ ಈಗ, ಹಾಗಾಗಿ ಅವನು ನಮ್ಮ ಕೂಡ ಬರತ್ತಾರ. ಮೂರು ಜನ ಒಂದ ಗಾಡಿ ಒಳಗೆ ಹೋಗಕತ್ತೀವಿ. ಹವಾ ಕಡಿಮೆ ಐತಂತ್ರಿ, ಹಾಗಾಗಿ ಇಲ್ಲಿ ಬಿದ್ರಳಿ ಬಂದು ಹವಾ ಹಾಕಿಸ್ಕೊಂಡು ಹೋಗಾಕತ್ತೀವಿ ನಾವು. ನಾವೀಗ ಬೆಳಟಿ ಬಂದಿರಿಪ್ಪ. ಎಂಥ ಮಳಿ ಗಾಳಿ ಎದ್ದೈತೆ ಅಂತ ಹೇಳಿದ್ರ ಫುಲ್ಲು ಮಳಿ ಗಾಳಿ ಐತ್ರಿ. ಇದು ನಮ್ಮ ರೇಷ್ಮಾರ್ ತಮ್ಮ ಬಂದನ್ರಿ, ಅವ್ರ ಮನಿದು ಇದು ಬೆಳಟಿ ಒಳಗೆ ಮನಿ ಮಾಡ್ಯಾನ್ರಿ ಅವನು. ಆ ಮನಿಗೆ ಬಂದಿರಿ ನಾವು. ಅವ್ನು ಹೆಂತಿಲ್ಲ ರೀ, ಅವ್ನ ಹೆಂತಿ ಕುಂದ್ರಾಗದಾಳ್ರಿ. ಅಂದ್ರೆ ಆಕಿ ಶಾಲಿ ಕಲಿಸ್ತಾಳ್ರಿ, ಶಾಲಿಗೆ ಹೊಕ್ಕಾಳ. ಈಗ ಮತ್ತೆ ಅಲ್ಲಿ ಗಂಡ ಮನೆಗೆ ಹೋಗ್ಯಾಳ್ರಿ, ಕುಂದ್ರ ಹೋಗ್ಯಾಳ. ನಾನು ನಮ್ಮ ತಮ್ಮ ಕುತ್ಕೊಂಡಿಲ್ಲ ಸುಮ್ಮ ಅದು ಮ ಸ್ವಲ್ಪ ಮಳಿದಾರ ಅಂತ ಪಾಪದ ಹಾಲು ತರಕ್ಕೆ ಹೋತ್ಲ ಮಾಬು.
ಹಾಂ, ಆತು.
ಹ್ಞೂ ಮಾಡ್ದಿದ್ದಣ್ಣ, ನಾವು ಹಾಲು ತೊಗೊಂಬರ್ರಿ ಚಾನ.
ಹ್ಞೂ.
ಮತ್ತೆ ಬೇಡ ಅಂದ್ರೆ ಕೇಳಂಗಿಲ್ಲ ಅವನು. ಕರೆಂಟ್ ಎಲ್ಲ ತೆಂಪಲ್ಲಿ ಇದು ಹಚ್ಚಕ್ಕೆ ಅದಾವ ಇಲ್ಲಿ, ಇದು ಕರೆಂಟ್ ಅದಾವ, ಬಟನ್ ಇಲ್ಲ ಅನ್ನೋದ್ರು. ಮಳೆ ಬಂದ ಬಿಡ್ತ್ರಿಪ್ಪ. ನಾವು ಬೇರೆ ಕಡೆ ಹೋಗ್ಬೇಕ್ರಿ, ಬೇರೆ ಕಡೆ ಐತೆ ನಮ್ದು ಕೆಲಸ. ಈ ಮಳೆ ಬಂದದಕ್ಕೆ ಸುಮ್ಮನೆ ಮತ್ತೆ ಇಲ್ಲಿ ಮನೆಗೆ ಬಂದೀವಿ ನಾವು.
ಬ್ರೋ ಗೆದ್ದೈತಿ. ಬ್ರೂ is ಬ್ರೂ ಗೆದ್ದ.
ನೆಸ್ಲೆ ಕಾಫಿ ಬಂತ್ರಿ. ಬ್ರೂ ಏ ಬ್ರೂ ಅಂತ್ರಿ.
ಹಾಂ, ಬ್ರೂ.
ಮತ್ತು ಗುಡ್ಡೆ ಈಗ ಮಳೆ ನಿಂತ್ಕೊಂತ್ರಿ. ನಾವು ಮಸ್ತಾಗಿ ಕಾಫಿ ಕುಡಿದ್ರಿ, ಬಿಸ್ಕೆಟ್ ಎತ್ಕೊಂಡ್ ತಿಂದ್ವಿ. ಹೋಗನ್ರಿ ಈಗ, ಮಳೆ ನಿಂತೈತಿ ಈಗ. ಮಳೆ ನಿಂತ್ಕೊಂಡೈತಿ ನೋಡ್ರಿ, ಹೋಗನ್ರಿ. ಹೋಗಿ ಬರ್ತೀನಿ ಮಾಬು.
ಆಯ್ತು ರೀ ಅಪ್ಪ.
ತೊಂಗಾಡ್ರಿಪ್ಪ, ಇದು ತೊಂಗಾಡಕ್ ಬಂದಿನ. ಇಲ್ಲಿ ನೋಡ್ರಿಪ್ಪ, ನಾವು ಗ್ರೇಟ್ ಇಂತ ಕತ್ತಲ್ದಾಗ ಹೋಗಕತ್ತೀವಿ ಅಂತ ಹೇಳಿದ್ರೆ ನರಿ ಹೆಂಗಿತ್ಲ ರಾಜ ಅದ. ನಾನ್ ನಾಯಿ ನಾಯಿ ಅನ್ನಕತ್ತೀನಿ ಬೇ, ನಿಮ್ಮವ್ರು ನಾಯಿ ಅಲ್ಲ ಬೇ ಅದ, ನರಿ ನರಿ ಅಂತ. ಯಪ್ಪ, ಹೆದರಿಕಿನ ಬಂತ್ರಿಪ್ಪ ನನಗದ. ನೋಡಿ ನೋಡ್ರಿ, ಗೊಯ್ ಗೊಯ್ ಅಂತ ಏನ ಅರ್ಧ ಒಂದ್ ಈಗ ಗಾಡಿ ಕಾಣ್ಸಾಕತ್ರಿಪ್ಪ ಇಲ್ಲಿ. ಗಾಡಿ ಐತಿ, ಮನುಷ್ಯರಿಲ್ಲ. ಕತ್ತಲ್ ಗವಿರಿಪ್ಪ. ನಾವು ಬಂದಿವ್ರಿಪ್ಪ ಊರಿಗೆ ಮುಟ್ಟಿದ್ ನೋಡಿ. ಎಷ್ಟಾತು? ಒಂಬತ್ತು ಗಂಟೆ ಆತನ ಟೈಮ್. ಬಂದ್ರಿ ಈಗ. ನಮ್ಮ ತಂಗಿಯರ್ ಹೋಗಿ ಹೋಗಿ ಅಂದ್ರೆ ಹೋಗಿಲ್ರಿಪ್ಪ. ಚಲೋ ಆತ, ಅದಾರ ಎಲ್ಲಾರ. ಏನ್ ಮಾಡಾಕತ್ತಿಪ್ಪ ತಕ ನೀನ? ಏನ್ ಮಾಡಾಕತ್ತಿದ್ರಿ?
ನಾ ಹಂಗ ಕುಂತಿದ್ದೆ ನೋಡಿ.
ಹೌದಾ ರೇಷ್ಮಾ, ನೀವು?
ನಾನು ಕಾಲ್ ಎಲ್ಲ ಸುಮ್ಮನೆ ಮಕ್ಕೊಂಡಿದ್ದೆ, ಕೈಗಾಲ್ ಸುಸ್ತಾಗಲ್ಕ ಗ್ಯಾಪ ಅನ್ನ ಮಾಡಿಲ್ಲ ಅಂತ ಬಜ್ಜಿ ಮಾಡಾಕ.
ಹೌದನ? ಮುಂತ ಮತ್ತೆ ಅಡಿಗೆ ಸ್ಟಾರ್ಟ್ ಮಾಡಿದೆ. ಇತ್ತಲ್ಲ ಅನ್ನ ಸಾರೆಲ್ಲ ಇತ್ತ. ಹಾಂ ಹಾಂ
ಇಲ್ಲಿ ಬಾಳ ಮಂದಿ ಇದೀವ. ಅದಕ್ಕ ಬಿಟ್ಟಾರ.
ದಾಲ್ಚಾ ಅನ್ನ ಇತ್ತ, ಒಂದ್ ಸ್ವಲ್ಪ ತತ್ತಿದ್ ಎಗ್ ಬುರ್ಜ್ ಮಾಡಿ ಐತಿ.
ಹ್ಞೂ ದಾಲ್ಚ ಐತಿಲ್ಲ, ಇನ್ನೂ ದೊಡ್ಡ ಕೊಳಗ ತಗಾಕತ್ತದ್ರಿ ನಮ್ಮ ಮುಂತ. ನೋಡ ಚಾಚಿ ನೋಡ ಚಾ, ಏ ಕಡಿಮೆ ಬೀಳಂಗಿಲ್ಲ ಅದು.
ಕಮ್ಮಿ ಬೀಳ್ಬಾರ್ದಲ್ಲ, ಅದಕ್ಕ ಮತ್ತ್ ಇನ್ನೊಂದ್ ಸ್ವಲ್ಪ ಅನ್ನ ಮಾಡಿದ್ ನಾನು. ಇಲ್ಲಿ ಐತಿ ಅನ್ನ,
ಹೌದನ? ಹ್ಞೂ
ಐತೆ ಐತಿ ರಿಟರ್ನ್ ಐತಿ ಒಂದ್
ಬಾಳ ಮಂದಿ ಇದೀವ್ಯಾ,
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಡಬ್ರ್ಯಾಗ ಐತೆ, ಇದ್ರಾಗ ಬುಟ್ಟ್ಯಾಗ ಐತಿ ನೋಡಿ,
ಇರಂಗಿರ್ಲಿ.
ಹ್ಞೂ
ಹಾ ಹ್ಮ್ ಬುಟ್ಟ್ಯಾಗ ಐತಿ ಬಾ.
ಬುಟ್ಟ್ಯಾಗ ಐತಿ ನೋಡಲ್ಲಿ.
ನಿಮ್ಮ ಚಾಚಾಗ ಚಾ ಅದು ಕೊಟ್ಟಿದ್ರಿಲ್ಲ ಇವ?
ಚಾ ಕೊಟ್ಟಿನಿ.
ಎಗ್ ಬುರ್ಜ್ ಹಾಕತ್ರಿ ಇದಕ್ಕೆ, ಆದ್ರೆ ಎಗ್ ಬುರ್ಜ್ ಎಗ್ಗ ಇಲ್ಲ ಅಂತ್ರಿ.
ಏ ಹೆಗ್ ಐತೆ, ಹೆಗ್ ತಂದಿವಿ ಚಚ್ಚಿ ನಮ್ಮನ್ ಮತ್ತ ಮಾಡ್ಬೇಡ.
ಎಗ್ಗ ಇಲ್ಲ ಅಂತ ಎಗ್ ಬುರ್ಜಿ ಮಾಡಾಕತ್ತಾರ ಅಂತ ಇವ್ರಿಬ್ರು. ಎಗ್ಗ ಇಲ್ಲ ಅಂತ ಎಗ್ ಹುಡ್ಕಾಡಕತ್ತಾಳ ಆಕಿ, ಎಗ್ ಎಗ್ ಅಂತಂದು. ಹಾಂ
ಐಶಂಗ್ ಅಲ್ಲಿದಾವ ನೋಡ್ಕೊಡು ಬಾ ಅಲ್ಲಿ ನೀನ.
ಹ್ಞೂ ಮತ್ತು ಬೆಳಗ್ಗೆ ಜಲ್ದಿನೇ ಎದ್ದಿದ್ವಲ್ರಿ. ಇವತ್ತು ಮತ್ತೆ ಗಾಳ್ಯಾಗ ಹೋಗಿ ಬಂದು ನನಗೆ ಫುಲ್ಲು ಸುಸ್ತಾಗ್ಬಿಟ್ಟೀನಿ ರೀ. ಹಾಗಾಗಿ ಇದು ಮಾಡಿದ್ರೆ ಎಲ್ಲರಿಗೂ ಇವ ಊಟ ಕೊಟ್ಟರು ಟೈಮ್ ಆಗಿದೆ ಅಂತ ನಮ್ಮ ಮಠ ಅಂದ್ರೆ ನಮ್ಮ ಶಮ್ಮ ಅದೆಲ್ಲ ತೊಗೊಂಬಂದು ಕೊಡಕತ್ತಾರ ರೀ. ಇಲ್ಲಿ ನಮ್ಮ ಮನೆಯವರು ಕೊಟ್ಟಿರಿ. ಇಲ್ಲಿ ನಂದೈತಿ ಬಿಳಿ ಅನ್ನ ಹಾಕೊಂಬಂದಿನಿ ನಾನು, ಒಗ್ಗರಣೆ ಬೇಡ ಅಂತ ಹೇಳಂದು. ಇಲ್ಲಿ ನೋಡ್ರಿಪ್ಪ ನಮ್ಮ ಫ್ರೆಂಡ್ ಬಂದಾಳ್ರಿ. ಆರಾಮದಿ ದೇವಮ್ಮ? ಹಾಂ, ನಮ್ಮ ಸಣ್ಣ ಬಂದಾಳ್ರಿ. ಆರಾಮದಿರ? ಇವ್ವ ನಾವು ಇವ್ರ ಮನ್ಯಾಗ ಹುಟ್ಟಿ ಇವ್ರ ಮನ್ಯಾಗ ಬೆಳಿತಿದ್ವಿ ನೋಡ್ರಿಪ್ಪ ಇಲ್ಲೇ. ಗೀತಕ್ಕ ಅಂದ್ರೆ ನಮಗೆ ಅಷ್ಟು ಇದು. ಆರಾಮದಿರಲ್ಲ? ಹ್ಞೂ ರೀ, ಬರ್ತೀರಿ ಪುಟ್ಟಣ್ಣರ.
ಅಕ್ಕಾರ ಹಿಂಗೆ ಬರ್ರಿ ಹಿಂಗಾರ ಅಕ್ಕಾರ.
ನಮ್ಮ ಅತ್ತಿರಿಪ್ಪ, ನಮ್ಮ ಅತ್ತೆ ಅಂತ ತುರಿ ಬಿಡಾಕ್ರಿ, ಅವ ಯಾವ ಹೂ ಬಿಡಾಕ್ರಿ ಅವಾಗ. ತುರು ಮಾಡ್ತಿ, ಏ ತುರು ಹಾಕ್ತಿದ್ದಿಲ್ಲ,
ಏ ನೀ ಏನ್ ಹೇಳ್ತೀವಿ ನೀನು?
ಏ ತುರು ಹಾಕ್ತಿದ್ಲ, ತುರುಬ ಹಾಕ್ತಿದ್ಲ ಮಾಂತ್ಯ, ತುರುಬ ಹಾಕ್ತಿದ್ಲ.
ಅಲ್ವೇ ನೀ ಹೆಂಗ್ ಹೇಳ್ತೀವಿ ನೀನ?
ನಮ್ಮ ತಮ್ಮರ ಹಂಗಾರಿ ಇವು ಎರಡು ಇವೇನ್ ಅಪಾರ್ಥ ಮಾಡ್ಕೊಂಡ್ಬಿಡ್ತಾವು. ಬೇ ತುರುಬ ಹಾಕ್ತಿದ್ದಿಲ್ಲ ಬೇನೆ ಅತ್ತಿ.
ಹಂಗಾರ ನೀನು
ಏ ಹಾಕ್ತಿದ್ಲಿಲ್ಲ ದೇವಮ್ಮ, ನಮ್ಗೆ ಹಾಕ್ತಿದ್ಲಿಲ್ಲ.
ನಮಗೇನ್ ಹಾಕ್ತಿದ್ರಿ ನೀವು?
ನೀವೇನು ಇದ್ದೇ ನೀವು ಹಂಗ ಅಡ್ಡ ಅಂಡ ಗುಂಡಿ ಅಂತಾರಲ್ಲ ಹಂಗಿದ್ರಿ ನೀವು.
ಅಲ್ವೇ ಈ ಹೇಳಿದ್ರ ಹೇಳಿದ್ರ ನಾವು ನಿಮ್ಗೇನಾಗತ್ತಿದೆ?
ಏ ಸುಮ್ಮನೆ ಬಾಡಂಟಿ
ನಾನು ಸುಮ್ಮನೆ ಸ್ಟಾರ್ಟ್ ಆಯ್ತಿ ನಾನು. ಅವ್ರು ಏನು ಮಾತಾಡ್ತಾರ ಮಾತಾಡ್ಕೊಲ್ರಕ್ಕ ಇಲ್ವಾ, ಅವ್ರದ ಮಾತಿರತ್ತಲ್ಲ, ಮತ್ತೆ ನಂದು ಯಾಕೆ ಕೊಡ್ಲಿ ನಾನು ಎಕ್ಸ್ಟ್ರಾ?
ಆಮೇಲೆ ಕೊಡ್ತೀನಿ ಇದು ಕಾಯ್ಸ್.
ಇಲ್ಲ, ಈಗ ಏನ ಕರೆಕ್ಟ್ ಐತಿ ಐತಿ. ಈಗ ನೋಡಿಲ್ಲಿ ಅತ್ತೆ ಇವರು
ಹಾಂ, ಅತ್ತಿಗೇನು ಹೇಳ್ತಿಪ್ಪಮ್ಮ ಅಂತ ನಮ್ಮ ತಮ್ಮಾರಿ ಇವ್ರಿಬ್ರು ನಮ್ಮ ಅತ್ತಿಗೇನು ಹೇಳಾಕತ್ತಾರೆ ಅವ್ರು. ಹಾಂ ಹೇಳ, ಹಾಂ ಹೇಳ.
ಅದನ್ನ ಹೇಳ್ತಾನವ. ಈಗ ನಮ್ಮ ಅತ್ತೆರವರು, ಇವರು ನಮ್ಮ ದೊಡ್ಡಣ್ಣರು, ನಾವು ಸಣ್ಣನವರು.
ಹಾಂ ಗೊತ್ತಾಯ್ತವ. ಹಾಂ ಹಾಂ
ಆಮೇಲೆ ಇಲ್ಲಿ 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 ಒಳಸಿಲ್ಲ ಇವರು ನಮ್ಮ ತಂಗಿಯರು.
ಹಾಂ ಅವ್ರ ಅತ್ತಿ, ಆಕಿನ ಅತ್ತಿ, ಇವ್ರ ತಂಗಿ ನಮಗೆ. ಹಾಂ ಹ್ಞೂ ಹಾಂ ಹೊಳ್ಸಿನ ತಗ.
ಹಾ ಇತ್ತಾಗ ಒಳಸದೆ ನೀ ಸುಮ್ಮನೆ ಒಳಸ್ದೆ. ಇವರು ನಮ್ಮ ಅತ್ತೆಯರು, ಇವರು ನಮ್ಮ ಅವ್ವರು.
ಹಾಂ ಹ್ಞೂ ನಮ್ಮ ಸಣ್ಣವರ್ರಿ ಅವ್ರು. ಹ್ಞೂ
ಹೌದಾ? ಇನ್ನೊಬ್ರು ಯಾರದ್ರಪ್ಪ?
ಯಾರು ತಗ ಎಲ್ಲಾರು ಬಿಡು ಹೋದ್ರನ ಒಳಗವ್ರು.
ಯಾರದಾರ ಇತ್ತಾಗ ಒಳಸ್ದೆ.
ಹಾಂ ಆಕಿ ನಮ್ಮ ಫ್ರೆಂಡ್ ಆಕಿನ.
ಹ್ಞೂ ಅಲ್ಲೇ ನಮ್ಮ ತಂಗಿದಾಳ, ಈಕಿ ನಮ್ಮ ಸಣ್ಣವರು.
ಹಾಂ ಅವರು ನಮ್ಮ ತಂಗ್ಯಾರ. ಹಾಂ
ಅಲ್ಲಿ ಕುಂತ ನೋಡ್ರಿ, ಆತ್ ಮೇನ್ ಮನುಷ್ಯರ, ಆತ್ ಮೇನ್ ಮನುಷ್ಯರು.
ಹಾಂ ಹಾಂ ಆ ಹೌದನ?
ಇತ್ತಾಗ ಹೊಳಸ್ದೆ.
ನಮ್ಮ ಅತ್ತಿ ಮಗಳ್ರಿ ಸರಸ್ವತಿ ರೀ.
ಏಯ್ ಮಕ ತೋರ್ಸ, ಮಕ ತೋರ್ಸ ಮೊದ್ಲು.
ಬರೋದ್ರೊಳಗ ಮಾತಾಡ್ಸ ಆಕಿನ ನನಗೆ, ನಾ ಗಾಡಿಯಾಗ ಇಳಿಯೋದ್ರೊಳಗನ ಮಾತಾಡ್ಸ.
ಹಾ ಆ ಮಕ
ಆರಾಮದಿರಿ ಅಂಟಿ ಅಂತೇಳಂದ.
ಹ್ಮ್
ಇವರೆಲ್ಲರಿಪ್ಪ ನಾವೊಂದು ತರ ಒಂದು ಇದಿದ್ದಂಗೆ ನೋಡಿದ್ದೆಲ್ಲ ಇಡೀ ಫ್ಯಾಮ್ಲಿ ಇದ್ದಂಗ್ರಿ ಇದು ನಮ್ಮ ದೋಣಿ ಒಳಗ ಅಂತ ಹೇಳಿದ್ರ.
ಇಲ್ಲ ಬೇ, ಅಲ್ಲೇ ಆತ ಹೇಳ್ತಾನೆ ನಿಮ್ಗೆ ಕೇಳಲ್ಲ.
ಹಂಗ ಒಂದು ಇಡೀ ಒಳಗಂದ್ರೆ ನಮ್ದು ಫ್ಯಾ ಅಷ್ಟು ಫ್ಯಾಮ್ಲಿ ಇದ್ದಂಗೆ ಇದ್ವಿ ಅಂತ ಹೇಳಿದೆ. ಹ್ಮ್ ಎಲ್ಲರೂ ಕೂಡ.
ಹ್ಞೂ ಇದನ್ನೆಲ್ಲ ಓಟ್ ಹಾಕ್ಯಂಬಿಡು ನೀನು.
ಹಾ ಏನ್ ಹಾಕ್ಯಬೇಕ ಓಟ?
ಅಲ್ಲವೇ ಓಟ ಫೋನ್ ಹಾಕಿ, ಹ್ಞೂ ಫೋನ್ ಹಾಕ್ಯಬಿಡು ನೀನು, ಕರೆಕ್ಟ್ ಆಗಿಬಿಡ್ತೈತಿ.
ಹಾ ಫೋನ್ಯಾಗ ಹಾಕ್ಯಂದೇನ್ ತಗಪ್ಪ. ಏನ ಅಂತ ನೋಡ ಅಳಿಯ.
ಮತ್ತೆ ಯಾರು ತೋರಿಸ್ತಾನೆ?
ಹಾ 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 ದೊಡ್ಡ ಸೊಸಿ ಬಂದಲ್ಲಿ.
ನಮ್ಮ ಸೊಸಿ ಅಲ್ಲೇ ಸೊಸಿ ಅದ ನೋಡಪ್ಪ, ಅಲ್ಲೇ ನಿಂತದ ನೋಡು ಆ ಸೊಸಿ ನೋಡಲ್ಲಿ.
ಹಾ ಇವನ್ ಹೇಳ್ತೀರಿ ನಮ್ಮ ಅಂತ ನಮ್ಮ ತಮ್ಮ ಮೊನ್ನೆ ನನ್ನ ಗಾಡಿ ಕರ್ಕೊಂಬಂದಲ್ರಿ ಅವನ ಇವನು. ಹ್ಮ್ ಹ್ಮ್
ಹಾ ನಾನ ಯವ್ವ ನಾನು ಬಿಡು ಹೋಲಿ, ನಾನ ಬಿಡು ಹೋಲಿ, ನಾನು ಬಿಡು ಹೋಲಿ.
ಹಾ ಬಂದಿದ್ನ ಬಾಗೇವಾಡಿ ಅವ್ರಿಗೆ.
ಆ ಸೊಸಿ ಮಕ್ಕ ತೋರ್ಸ ಯವ್ವ.
ಏ ತೋರ್ಸಿ ತಗೋ ಸಾಕು, ನಾಚ್ಕೊಂತಾರ ಅವ್ರು ಬೇಡ.
ಇಲ್ಲ ಅದು ಬೇಡವೆ, ಆ ಸೊಸಿ ಮಗ ನಿನ್ನ ಮಗಳ ಮಗ ತೋರ್ಸ ಯವ್ವ.
ಹ್ಮ್ ತೋರ್ಸಿನಿ ನಾನು.
ಯಾವಾಗ ತೋರ್ಸಿ ಯವ್ವ?
ಏ ಈಗ ತೋರ್ಸಿದೆ ಈಗ ಜಸ್ಟ್.
ಹೌದನ?
ಹ್ಮ್
ಆಯ್ತು ಬಿಡ, ಹಂಗಾರ ಚಲೋ ಆತು ಹಂಗಾರ.
ಹಾ ಅದಕ್ಕೆ ಇವ್ರೆಲ್ಲರೂ ಇವತ್ತು ಕುಡಿಯಾರಿಪ್ಪ, ಖುಷಿ ಆತ್ ನನಗೆಲ್ಲರೂ ನೋಡಿ. ಫಂಕ್ಷನ್ ಸ್ಟಾರ್ಟ್ ಆಗ ಏನ್ ಫಂಕ್ಷನ್?
ರಾತ್ರಿ ಒಟ್ಟು ಒಂದ್ ಸ್ವಲ್ಪ ಡ್ಯಾನ್ಸ್ ಐತ್ರಿ, ಅದನ್ನೆಲ್ಲ ಹಾಕ್ತೇವೆ ಅಂತಂದು ಹೇಳ್ಬಿಡವ.
ಅರ್ಶನದ್ದು ಇವತ್ತು ಹೆಂಗ ಇದು ಮಾಡಿದ್ರ ಇಷ್ಟು ದಿನ ಗದ್ಲಿಲ್ಲದ ಇಷ್ಟು ಸಣ್ಣವ್ರು ಕರ್ಕೊಂಬಂದ್ ಮಾಡಕತ್ತಾರನ ಇಲ್ಲಿ ಬಂದ ನನ್ನ ಮದ್ಮಗಳ?
ಮದುಮಗಳ ಮಗ ಶಾಸ್ತ್ರ ಅಂತಂದು ಹೇಳ. ಹಾ ಹಾ ಬಂದಾಳ, ಇಲ್ಲೇ ಮಾಡೋದು, ಇಲ್ಲೇ ಮಾಡೋದು ಈಗ.
ಹೌದನ? ಉಮ್ಮಪ್ಪ ಮಾಮನ ಮಗಳು.
ಹಾ ಈಗ ಅದನ್ನ ನೀನು ಅದನ್ನ ಹೇಳ್ಬಿಡು ಈಗ.
ಹ್ಮ್ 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 ಹೇಳ್ದಲ್ಲ ಈಗ.
ಇನ್ನೊಮ್ಮೆ ಹೇಳ್ಬಿಡು ಅತ್ತಾಗ.
ಇನ್ನು ಊಟ ಆಗಿಲ್ಲ ನಿಮ್ದು?
ಎದಕ್ಕೆ ಮಕ್ಳು
ಇವ್ರದನ?
ಯವ್ವ ನೀ ಮತ್ತೆ ಮಾಡಿ.
ಇಲ್ಲಿ ನೋಡ್ರಿ ನಮ್ಮ ಮನೆಯೊಳಗ ಅರ್ಶಿನ ಹಚ್ಚದಂದ್ರ ಮದುಮಗ ಮಾಡಾಕತ್ತಾರಲ್ರಿ ಇವತ್ತು. ಅವ್ರು ನೋಡ್ರಿ ಇಲ್ಲಿ ಬಾಳಿ ಇಲ್ಲಿ ಹೆಂಗೆ ಎಷ್ಟು ಚಂದ ಹಚ್ಚಾರ ಇದನ್ನ. ಏನು ಹಚ್ಚಿರ್ಲಿ ಹಿಂದ ಅದನ್ನ ಅಂಟು ಹಚ್ಚಾರನ ಅದಕ್ಕೆ? ಅಂದ್ರೆ ಹಿಂಗ ಎದಕ್ಕೆ ಹಿಂಗ ಅದ್ರ ಮುಂದೆ ಹಿಂಗ ಇದನ್ನ ಮಾಡಾಕನ ಅದು?
ಅಲ್ಲಿ ಕುಂದರ್ಸ್ಬೇಕ ಆಕಿನ.
ಹಾಂ ಹಾಂ ಹ್ಞೂ ಹ್ಞೂ ಚಲೋ ಆಯ್ತು ಬಿಡುವ.
ಅಲ್ಲೇ ಕುಂದರ್ಸಿ ಅರ್ಶಿನ ಹಚ್ಚೋದೈತಿ.
ಇನ್ನೂ ಲೇಟನ
ಇನ್ನೂ ರೆಡಿ ಆಗಾಕತ್ತಾಳ.
ರೆಡಿ ಆದ್ಲರಿಪ್ಪ ಈಕಿನ. ನಮ್ಮ ನಮ್ಮ ದೇವಮ್ರಿ, ನಾವು ಕ್ಲಾಸ್ಮೇಟ್ ನೋಡ್ರಿಪ್ಪ ಇಬ್ರು. ಹ್ಞೂ ಆಗಲೇ ಚಂದ ಕಾಣಕೈತಿಲ್ಲ ಮಕ್ಕ, ಅಲ್ಲೆಲ್ಲ ಕತ್ಲು ಕತ್ಲಿತ್ತು. ಹ್ಞೂ ಕತ್ಲಿತ್ತದ ಹಂಗಾಗಿ.
ತಡಿಯೋ ಈಗ ಮಾಡಿ ಅಂತ.
ಹ್ಞೂ ಮಾಡ್ತೇನೆ ತಡಿ. ಮತ್ತು ಮದುಮಗಳು ತಗಂದ್ರೆ ತೊಗೊಂತೀನಿ, ಬೇಡ ಅಂತಿದ್ರೆ ತೊಗೊಳಲ್ಲ. ಯಾಕಂತಂದ್ರೆ ಇದು ವಿಡಿಯೋ ಕ್ಯಾಸೆಟ್ ಅಲ್ಲ, ಇದು ಇಡೀ ಜನ ಜಗತ್ತಿಗೆ ಹೋಕತಿ ಇದು, ಹೌದಿಲ್ಲ? ಅಲ್ಲ ಅದನ್ನ ಕೇಳಾಕತ್ತೀನಿ ನಾನು, ಅವ್ರು ತಗೋ ಅಂತ ಹೇಳಿದ್ರೆ ತೊಗೊಂತೀನಿ ನಾನು. ಹ್ಞೂ ಅದನ್ನ ಕೇಳಿದೆ. ಹ್ಞೂ ಚಂದ ಆಗತ್ತೆ. ಚಲೋ. ಇಲ್ಲಿ ನಮ್ಮ ತಾರ ಇದನ್ನ ಕಲ್ಸಕತ್ಲರಿ ಅರ್ಶಿನ ರೀ.
ಆ ಸರಿ ತೆಗಿಯವ ಪ್ಲಾಸ್ಟಿಕ್ಕಿಂದ.
ಹಾಂ ಇದು ಎಣ್ಣೆ ಭಾಳ ಹಾಕಿದ್ರಿ ಅದಕ್ಕೆ,
ಅಷ್ಟೊಂದು ಯಾಕೆ ನೀರು?
ಹ್ಮ್ ಎಣ್ಣೆ ಭಾಳ ಆಗೈತಿ.
ಹೌದಿಲ್ಲ? ಹ್ಞೂ ಈ ಕಲಸದನ್ನ ಮತ್ತೆ ಮಿಕ್ಸ್ ಮಾಡಿ ಕೈ ತಗೋಬೇಕಾಯ್ತದ ನೀರು ಮ್ಯಾಗ.
ಇಲ್ಲ, ಅಲ್ಲಿ ಹಚ್ಚ ಮುಂದ್ ಕುಂದಿಸ್ತೀನಿ ತಗೋ.
ಹ್ಞೂ ಬಿಡ.
ಸೃಷ್ಟಿ ಎಲ್ಲಿ ಹೋದ್ಲು ಮಮ್ಮಿ?
ನೀವು ಬರ್ತೀರ ಅಕ್ಕಾರ? ನಮ್ಮ ಯೂಟ್ಯೂಬ್ ನೋಡ್ತೀನಿ ಅಂತೀರಿ, ಯೂಟ್ಯೂಬ್ನೊಳಗೆ ಬರ್ತೀರಿ ಅಂತ ಕೇಳಿದಿರಿ. ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿಪ್ಪ ಇವರು, ಬಂದ ತಕ್ಷಣ ಮಾತಾಡಿದ್ರಿ. ಹಾಂ ಆರಾಮದಿರಿ ಅಕ್ಕಾರ? ಹ್ಞೂ ಚಲೋ ಆತ್ರಿಪ್ಪ. ಮದುಮಗಳಿಕೇರಿ ಇಲ್ಲಿ ಉಡಿ ತುಂಬೋದ್ರಿ. ಅಯ್ಯೋ ಕರೆಂಟ್ ಹೋತನ, ಬಂತ್ ಬಂತ್ ಬಂತ್. ಅಲ್ಲಿ ಒಳಗೆ ಯಾರ ಇದು ಮಾಡತ್ತಾರ ಅದನ್ನ. ಹಾ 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 ಫ್ಯಾನ್ ಹಚ್ಚಿದ್ರು ಇಲ್ಲಿ. ಫ್ಯಾನ್ ಹಚ್ಚಿದ್ರೆ ಚಲೋ ಆತ್ ಬಿಡು. ಹೇಳ್ರಿ ಮಾ. ನಮ್ಮ ಫ್ರೆಂಡ್ ಅಂದಿಲ್ಲ ದೇವಮ್ಮ, ಆಕಿ ಮಗಳ್ರಿ, ಗೀತಾಕ್ಕನ ಮಗಳ ಅದಿಲ್ಲ. ಹಾ ನಮ್ ಗೀತಾ ಸಣ್ಣದಲ್ರಿ, ಅವ್ರ ಮಗಳ್ರಿ ಈಕಿ.
ನೀವಿಬ್ರು ಯಾರೋ ಒಬ್ರು ತುಂಬ್ತೀರ?
ಇವರೆಲ್ಲ ಕಂಕಣ ಅದೆಲ್ಲ ಕಟ್ಟಿ ಇದು ಮಾಡ್ತಾರ.
ಏ ಕವಿತಾ, ಅವ್ರಿಗೆ ಕೊಡು, ನೀ ತು- ಕುತ್ಕ. ಚಿನ್ನು, ನೀ ಸರಿ ಅಮ್ಮ, ಹಿಂದ ಅಲ್ಲಿ ಹುಡಿ ತುಂಬ್ಕೆಂತ.
ಹಾ
ಹಾಯ್ ಫ್ರೆಂಡ್ಸ್, ನಾವು ಸುಶೀಲಾ ಆಂಟಿ ಅವರ ಏರಿಯಾ
ನಮ್ಮ ಅಭಿಮಾನಿಗಳು, ನಮ್ಮ ಸಬ್ಸ್ಕ್ರೈಬರ್ ರೀ, ಆಮ್ಯಾಕ ನಮ್ಮ ಫ್ರೆಂಡ್ಗಳು ಮಕ್ಕಳ್ರಿ ಇವ್ರು.
ಎಲ್ಲರೂ ಸಿಸ್ಟರ್ ವಾಣಿ ಅವ್ರ ಮ್ಯಾರೇಜ್ ಇದೆ, ಹಲ್ದಿ ಶಾಸ್ತ್ರ ಮಾಡ್ತಿದೀವಿ.
ಹ್ಮ್
ಅವ್ರ ನಮ್ ಗೆಸ್ಟ್ ಆಗಿ ಬಂದಿದ್ದಾರೆ. ಎಲ್ಲಾರು ಆಂಟಿಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
thank you ಮಾಮ. ನೋಡಿ, ಇಷ್ಟೆಲ್ಲ ಸಪೋರ್ಟ್ ಇದ್ದಾಗ ನಾನು ಮುಂದೆ ಹೋಗೋದೇನು ಭಾಳ ದಿನ ಉಳಿದಿಲ್ಲಮ್ಮ, ಹೋಗೇ ಹೋಗ್ತೀನಿ ನಾನು, ಹೌದಿಲ್ಲ? ಹಾಂ, thank you.
ಅಡಿಕಿಲ್ಲ ಒಳಗ ಬ್ಯಾತವ ಇನ್ನೊಂದ್ ನಾಲ್ಕು ಅಡಿಕೆ ತಗೊಂಬ ಕೂಡ ಅಡಿಕೆ.
ಹ್ಞೂ ಈಗ ಮಾಡ. ನಾನು ಮತ್ತೊಂದು ವಿಡಿಯೋ ಆತು.
ಅವ್ರ ಕೈಯಾಗ ಕೊಡಕ್ ಆಕಿ ಈಕಿಗೆ ಅಡಿಕೆ ಇನ್ನೆರಡು ಕೈಯಾಗ ಕೊಡಕ.
ನಮ್ಮ ಸಬ್ಸ್ಕ್ರೈಬರ್ ಅಂತ ನೋಡ್ರಿಪ್ಪ, ಅವ್ರ ನನ್ ಗುರ್ತಿಡಿದು ಮಾತಾಡ್ಸಿದ್ರಿ ಅವ್ರು. ಈಗ ಅರ್ಶನ ಹಚ್ಚಕತ್ತಾರಲ್ರಿ ಅವ್ರು. ಅಯ್ಯೋ ನಮ್ ದೇವ ಮಾಗ್ಲಿಗಿದ್ರೆ ಹಚ್ಕೊಂಡ್ಬಿಟ್ಲಾ ಅರ್ಶನಾನ, ಮತ್ತೆ ಎಲ್ಲರಿಗೆ ಹಚ್ಚಕತ್ತಾಳ. ಹಳೇಗ ಹಚ್ಚಾಕತ್ತಾಳ ನಮ್ ತಮ್ಮಗ. ಅಯ್ಯಕ್ಕ ಹಗರ ಹಚ್ಚುವ ನೀನ, ಹಗರ ಹಚ್ಚಂದ. ಸಾಕ್ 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 ಸಾಕ್. ಸರಿ ಸಣ್ಣಾಗ ನಮ್ ಸಣ್ಣಾಗ ಹಚ್ಚಕತ್ತ ಸರಿ ಇಲ್ಲ ಅಂದೆ. ಆಕಿ ಗಲ್ದಾಗ ತಕ್ಕಂದೆ ಅಂದೆ.
ಸೂಪರ್ ಸೂಪರ್ ಅಪ್ಪಾಜಿ ಬಾಯ್ಲೆ.